ಹೌದು, ಇದರಲ್ಲಿ ಎರಡು ಮೂರು ವಿಚಾರ ಭಾಳ ಪ್ರಾಮುಖ್ಯವಾಗಿ ತಮಗೆ ತಿಳಿಸ್ಬೇಕು. ಒಂದು, ಬಂಡೀಪುರ. ಬಂಡೀಪುರದಲ್ಲಿ ರಾತ್ರಿ ನಿಷೇಧ ಮಾಡಿದ್ದಾರೆ. ಇದು ಭಾಳ ವರ್ಷದ ಹಿಂದೆ ಮಾಡಿರೋದು. ನಾನಂತೂ ಮೊದಲಿನಿಂದಲೂ ಬಂಡೀಪುರದಲ್ಲೇ ಚಳುವಳಿ ಮಾಡಿದೆ, ನಿಷೇಧ ತೆಗಿಬಾರ್ದು ಅಂಥೇಳಿ. ಈಗ ಎಲ್ಲೋ ಒಂದು ಕಡೆ ಸುಮ್ಮನೆ ಸುದ್ದಿ, ಈ ನಿಷೇಧ ತೆಗಿತಾರೆ ಅನ್ನುವ ಸುದ್ದಿ ಅನೇಕ ಕಡೆ ಶುರುವಾಗಿದೆ. ಇದು ಗಂಭೀರವಾಗಿ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಇದ್ರ ಹಿಂದೆ ಯಾರಿದ್ದಾರೆ? ಬಂಡೀಪುರದ ರಸ್ತೆಯನ್ನು ತೆಗಿಸ್ಬೇಕು, ರಾತ್ರಿ ನಿಷೇಧ ತೆಗಿಸ್ಬೇಕು ಅಂತ ಯಾರಿದ್ದಾರೆ? ಅವರು ಬಹಳ ಒತ್ತಡವನ್ನು ತರ್ತಾ ಇದ್ದಾರೆ. ವಯನಾಡ್ನವರು ಭಾಳ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರ ಯಾರಿಗೆ ಮಣಿದು ಬಂಡೀಪುರ ನಿಷೇಧ ತೆರವು ಮಾಡಿದ್ರೆ ಭಾರಿ ಅಪಾಯ. ಈಗ ಮೊನ್ನೆ ಹುಲಿಗಳ ಸಂಖ್ಯೆಯನ್ನು ನೋಡಿದಾಗ ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆ, ಭಾಳ ಜಾಸ್ತಿ ಆಗ್ತಾ ಇತ್ತು, ಭಾರಿ ಜಾಸ್ತಿ ಆಗ್ತಾ ಇತ್ತು, ಈಗ ಕಡಿಮೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನೀವು ಬಂಡೀಪುರವನ್ನು ನಿಷೇಧ ತೆಗೆದು ಬಿಟ್ಟರೆ ರಾತ್ರಿ ಪ್ರಾಣಿಗಳು ಹತ್ತಾರು ವರ್ಷದಿಂದ ಸಂಜೆ 6ರಿಂದ ಬೆಳಗ್ಗೆ 6ರವರೆಗೆ ಲೀಲಾಜಾಲವಾಗಿ ಯಾವುದೇ ತೊಂದರೆ ಇಲ್ಲದೆ ಭಾಳ ಗಂಭೀರವಾಗಿ ಪ್ರಾಣಿಗಳು ತಮ್ಮ ಜೀವನವನ್ನು ಸ್ವಾತಂತ್ರ್ಯವಾಗಿ ಮಾಡ್ತಾಯಿದ್ದಾರೆ. ಈಗ ಯಾರ್ದೋ ಒತ್ತಡಕ್ಕೇನಾದರೂ ನೀವು ತೆಗೆದ್ರೆ ಅದು ಮುಂದಿನ ದಿನದಲ್ಲಿ ಕನ್ನಡ ಚಳವಳಿ ಪಕ್ಷ ಇದನ್ನು ತೀವ್ರವಾಗಿ ಗಲಾಟೆ ಮಾಡ್ತೀವಿ, ಚಳುವಳಿ ಮಾಡ್ತೀವಿ, ಒತ್ತಾಯ ಮಾಡ್ತೀವಿ. ಇವತ್ತು ಅಲ್ಲಿ ಬಂಡೀಪುರದಲ್ಲಿ ಪರಿಸರವಾದಿಗಳದು ಚಳುವಳಿ ನಡೀತಾ ಇದೆ. ಆದರ್ಶ ಅಂಥೇಳಿ ಇದೆಲ್ಲ ವ್ಯವಸ್ಥೆ ಮಾಡಿರ್ತಕ್ಕಂಥ ನನ್ನನ್ನು ಕರೆದಿದ್ದರು. ನಾನು ಇಲ್ಲಿ ನಿಮ್ಮನ್ನು ಭೇಟಿ ಮಾಡ್ತಾ ಇರೋದ್ರಿಂದ ನೀವು ಸಂಪೂರ್ಣವಾಗಿ ಮಾಡಿ, ನಿಮಗೆ ನನ್ನ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿದ್ದೇನೆ. ಯಾವ ಕಾರಣಕ್ಕೂ ಬಂಡೀಪುರದಲ್ಲಿ ನಿಷೇಧವನ್ನು ತೆಗಿಬಾರದು. ಎರಡನೇದು ಬಹಳ ಪ್ರಮುಖವಾಗಿ.